ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಸುಂಡಕ್ಕ ಅಂತ ಹೇಳ್ತಾರೆ, ಕಾಡು ಬದನೆ ಅಂತ ಹೇಳ್ತಾರೆ, ಉಸ್ತಿಕಾಯಿ ಅಂತ ಹೇಳ್ತಾರೆ. ಇದರದ್ದೊಂದು ವಾಂಗಿಬಾತ್ ಪುಡಿ ಹಾಕಿ ವಾಂಗಿಬಾತ್ ಮಾಡೋಣ. ನೋಡಿ ಹೀಗಿರುತ್ತೆ. ಇದಕ್ಕೆ ಬೆಳೆ ಅಂತ ಬೆಳೆಯೋದಿಲ್ಲ ಯಾರು ಇದನ್ನು. ಎಲ್ಲಾದರೂ ರೋಡ್ ಸೈಡಲ್ಲಿ ಅಲ್ಲೆಲ್ಲ ಇರುತ್ತೆ ಗಿಡಗಳು, ತೋಟದಲ್ಲಿ ಅಲ್ಲೆಲ್ಲ ಇರುತ್ತೆ. ಇದು ಬೆಳೆಯಲ್ಲ, ಹಾಗೆ ಸಿಗುವಂಥದ್ದು, ನ್ಯಾಚುರಲ್ ಆಗಿ ಸಿಗುವಂಥದ್ದು. ಇದಕ್ಕೆ ಔಷಧಿ ಏನು ಹೊಡೆದಿರಲ್ಲ, ನ್ಯಾಚುರಲ್ ಆಗಿ ಸಿಗೋ ಕಾರಣ ಇದು ಹೆಲ್ತ್ಗೆ ಒಳ್ಳೆಯದು. ಯಾವ ಕೆಮಿಕಲ್ಲು ಏನು ಇರೋದಿಲ್ಲ ಇದರಲ್ಲಿ. ಇದರಲ್ಲಿ ಕಬ್ಬಿಣಾಂಶ ತುಂಬ ಇರುತ್ತೆ. ಡಯಾಬಿಟಿಸ್ ಅವ್ರಿಗೆ ಬೆಸ್ಟ್ ಫುಡ್ ಇದು. ವಾರಕ್ಕೊಂದ್ಸಲ ಆದರೂ ತೊಗೊಂಡ್ರೆ ಒಳ್ಳೆಯದು. ಡೈಲಿ ತೊಗೊಳಕ್ಕೆ ಆಗದಿದ್ರೆ ವಾರಕ್ಕೊಂದ್ಸಲ ಆದರೂ ತೊಗೊಳ್ಬೋದು. ಇದನ್ನು ಗುದ್ದಿ ತೊಗೊಳ್ಬೇಕು. ಆ ನೀರನ್ನು ಚೆಲ್ಲಿದ್ರೆ ಅದರಲ್ಲೇ ಗಿಡಗಳು ಬರುತ್ತೆ, ಹಾಗೂ ಬೆಳೆಸ್ಕೊಳ್ಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಕಬ್ಬಿಣಾಂಶ ತುಂಬ ಇರೋದ್ರಿಂದ ಎಲ್ಲರಿಗೂ ಒಳ್ಳೆಯದು, ಡಯಾಬಿಟಿಸ್ ಅವ್ರಿಗೂ ತುಂಬ ಒಳ್ಳೆಯದು. ಇದನ್ನೀಗ ಗುದ್ದಿ ತೊಗೊಳ್ಬೇಕು, ಕೊಯ್ಬಾರ್ದು. ಕೆಲವರು ಇದನ್ನು ಕೊಯ್ತಾರೆ, ಕಟ್ ಮಾಡ್ತಾರೆ. ಕಟ್ ಮಾಡಬಾರ್ದು, ಗುದ್ದಬೇಕು ಕಲ್ಲಲ್ಲಿ. ನೋಡಿ, ಈ ಥರ ಕಲ್ಲಲ್ಲಿ ಹಾಕಿ ಗುದ್ದಬೇಕು. ಹೀಗೆ ಕಲ್ಲಲ್ಲಿ ಹಾಕಿ ಗುದ್ದಬೇಕು. ಇದಕ್ಕೇನೆಲ್ಲ ಬೇಕಂದರೆ ಹುಣಸೆ ಹಣ್ಣು ರಸ ತೊಗೊಂಡಿದ್ದೀನಿ ನಾನಿಲ್ಲಿ, ಸ್ವಲ್ಪ ಅರಿಶಿನ, ಈರುಳ್ಳಿ, ಕರಿಬೇವು, ಬೆಲ್ಲ, ಮತ್ತು ಇದು ನಾನು ಮನೆಯಲ್ಲೇ ಮಾಡಿರುವಂಥ ವಾಂಗಿಬಾತ್ ಪೌಡ್ರು. ನೀವು ಬೇಕಾದ್ರೆ ಅಂಗಡಿ ಪೌಡ್ರು ತೊಗೊಳ್ಬೋದು, ಇಲ್ಲ ಮನೇಲಿ ಮಾಡಿರೋದಿದ್ದರೆ ಅದನ್ನು ತೊಗೊಳ್ಬೋದು. ಎಣ್ಣೆ, ಸಾಸಿವೆ, ಉಪ್ಪು ಇಷ್ಟೇ. ಈಗ ಇದನ್ನು ಗುದ್ದಬೇಕು ಹಾಕಿ. ನೋಡಿ, ಇದರಲ್ಲಿ ಹೊರಗಡೆ ಕಲ್ಲ ಗುದ್ದಿದ್ರೆ ಅದು ಹಾರ್ಕೊಂಡು ಹೋಗುತ್ತೆ. ಅದಕ್ಕೆ ನಾವು ಇದಕ್ಕೆ ಹಾಕಿ ಗುದ್ದಿದ್ರೆ ಹೊರಗೆ ಹಾರೋದಿಲ್ಲ. ನೀವು ಪ್ಲೇಟೆಲ್ಲ ನೆಲದಲ್ಲ ಇಟ್ಕೊಂಡು ಗುದ್ದಿದ್ರೆ ಆಚೆ ಈಚೆ ಹೊಟ್ಟೋಗುತ್ತೆ. ಸುಮ್ಮನೆ ಗಾಯ ಮಾಡಿದರೆ ಸಾಕು. ನೋಡಿ, ಹೀಗೆ ಇಷ್ಟಾದರೆ ಸಾಕು. ಇದನ್ನು ತೊಳಿಬೇಕು ಚೆನ್ನಾಗಿ. ತೊಳೆದ್ರೆ 2 ಸಲ ತೊಳಿಬೇಕು. ಈ ಥರ ಗುದ್ದುಬಿಟ್ಟೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಗುದ್ದಬೇಕು. ಈಗ ನಾನು ಹಾಕ್ಕೊಂಡು ಬರ್ತೇನೆ, ಕ್ಲೀನ್ ಮಾಡ್ಕೊಂಡು ಬರ್ತೇನೆ. ಈಗ ನೋಡಿ, ಗುದ್ದಿ ಅದನ್ನು 2 ಸಲ ತೊಳೆದು ಎತ್ಕೊಂಡು ಬಂದಿದ್ದೇನೆ. ಹೀಗಿರುತ್ತೆ, ಕಾಣ್ತಾ ಇದೆಯಾ? ಹೀಗೆ. ಈಗ ಇದನ್ನು ಒಂದು ಕುಕ್ಕರಲ್ಲಿ ಹಾಕಿ, ಹಾಗೇನೂ ಬೇಯಿಸ್ಬೋದು. ಕುಕ್ಕರಲ್ಲಿ ಹಾಕಿದರೆ ಬೇಗ ಬೇಯುತ್ತೆ ಅಂತ, ಬೇಗ ಕೆಲಸ ಆಗತ್ತೆ ಅಂತ. ನೋಡಿ, ಕುಕ್ಕರ್ಗೆ ಹಾಕಿ, ನೀರು ಬೇಡ, ಅದರಲ್ಲಿ ತೊಳೆದಿರೋ ನೀರು ಇರುತ್ತಲ್ಲ ಅಷ್ಟೇ ಸಾಕು. ಅದು ಹಾಕಿ ಚೂರು ಬೆಲ್ಲ ಮತ್ತು ಉಪ್ಪು, ಹುಣಸೆಹಣ್ಣು ಇಷ್ಟು ಹಾಕಿ ಒಂದು ಸುಮ್ಮನೆ ಒಂದೇ ಒಂದು ಕುಕ್ ಕೂಗಿದ್ರೆ ಸಾಕು. ಅಷ್ಟು ಮಾಡಿಕೊಂಡು ಮತ್ತೆ ಒಗ್ಗರಣೆ ಹಾಕೋಣ. ಇದು ಬೇಗ ಆಗತ್ತೆ ಅಂತ. ಹಾಗೇನೂ ನೀವು ಒಗ್ಗರಣೆ ಹಾಕಿ ಬಾಣಲೆಯಲ್ಲಿ ಮಾಡ್ಬೋದು. ಈಗ ನೋಡಿ ಬೆಂದಿದೆ. ಕುಕ್ಕರಲ್ಲಿ ಸುಮ್ಮನೆ ಒಂದೇ ಒಂದು ವಿಸಿಲ್ ಬರೋ ಮೊದಲೇ ಆಫ್ ಮಾಡಿದ್ದೇನೆ ನಾನು. ತುಂಬ ನುಣ್ಣಗಾಗೋದು ಬೇಡ, ವಿಸಿಲ್ ಬರೋ ಮೊದಲೇ ಆಫ್ ಮಾಡಿದ್ದೇನೆ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ಇಲ್ಲಿ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಸಾಸಿವೆ ನೋಡಿ, ಸಾಸಿವೆ ಚಟಪಟ ಅಂತ ಇದೆ. ಈಗ ಈರುಳ್ಳಿ ಮತ್ತು ಕರಿಬೇವು.
ನೋಡಿ, ಈರುಳ್ಳಿ ಆಯಿತು, ಸ್ವಲ್ಪ ಕಲರ್ ಬರೋಕ್ಕೆ ಶುರುವಾಗಿದೆ. ತಮಿಳ್ನಾಡಲ್ಲಿ ಇದಕ್ಕೆ ಸುಂಡಕ್ಕ ಅಂತ ಹೇಳ್ತಾರೆ. ಅವರು ತುಂಬ ವೆರೈಟಿ ಮಾಡ್ತಾರೆ ತಮಿಳ್ನಾಡಿನವರು. ಇದನ್ನು ಮೆಣಸಿನ್ಕಾಯಿ ಮಾಡ್ತೀವಲ್ಲ, ಉಪ್ಪು ಮೆಣಸಿನ್ಕಾಯಿ, ನಾವು ಮಜ್ಜಿಗೆ ಮೆಣಸಿನ್ಕಾಯಿ, ಉಪ್ಪು ಮೆಣಸಿನ್ಕಾಯಿ ಅಂತ ಆ ಥರ ಒಂದು ಅವರು ಮಾಡಿ ಇದನ್ನು ಕುಟ್ಟಿ ಇದೇ ಥರ ಇದು ಮಾಡಿ ಅದನ್ನು ಮೆಣಸಿನ ಮಜ್ಜಿಗೆಗೆ ಹಾಕಿಟ್ಟು ಒಂದು 2-3 ದಿವಸ ಹಾಕಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಎತ್ತಿಟ್ಕೊಳ್ತಾರೆ. ಮತ್ತು ಅದನ್ನು ಎಣ್ಣೆಯಲ್ಲಿ ಕರೆದು ಅದನ್ನೊಂದು ವೆರೈಟಿಯಾಗಿ ಮಾಡ್ತಾರೆ. ಹೀಗೆ ಹಸಿದು ಮಾಡ್ತಾರೆ, ಒಣಗಿಸಿ ಅದನ್ನು ಕರೆದು ಅದನ್ನು ಮಾಡ್ತಾರೆ. ಮತ್ತು ಅದು ಕರ್ದದನ್ನು ಹಾಗೆ ತಿನ್ನೋಕ್ಕೂ ಆಗುತ್ತೆ ಸಂಡಿಗೆ ರೀತಿಯಲ್ಲಿ. ತುಂಬ ವೆರೈಟಿ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಮಾಡ್ತೀನಿ ನಾನು ಅದನ್ನು. ಸುಂಡಕ್ಕ ಅಂತ ಹೇಳ್ತಾರೆ, ಸುಂಡಕ್ಕ ವತ್ತಲ್ ಅಂತ ಹೇಳ್ತಾರೆ. ಈಗ ನೋಡಿ, ಇದಕ್ಕೆ ಉಪ್ಪು ಎಲ್ಲ ಹಾಕಿ ಆಗಿದೆ, ಉಪ್ಪು ಬೆಲ್ಲ ಎಲ್ಲ ಹಾಕಿ ಆಗಿದೆ. ಸ್ವಲ್ಪ ಅರಿಶಿನ, ಮತ್ತು ಇದು ಮನೆಯಲ್ಲೇ ಮಾಡಿರೋಂಥ ವಾಂಗಿಬಾತ್ ಪೌಡ್ರು. ನಾವು ಈ ಥರ ನ್ಯಾಚುರಲ್ ಆಗಿ ಸಿಗುವಂಥದ್ದನ್ನು ತುಂಬ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇದರಲ್ಲಿ ಚಟ್ನಿ ಮಾಡ್ತಾರೆ, ಗೊಜ್ಜು ಮಾಡ್ತಾರೆ, ಹುಳಿ ಮಾಡ್ತಾರೆ, ತುಂಬ ವೆರೈಟಿ ಮಾಡ್ತಾರೆ ಇದರಲ್ಲಿ. ಇದು ಹಾಕಿ ತುಂಬ ಹೊತ್ತು ಬೇಯಿಸ್ಬೇಕಂತೇನಿಲ್ಲ. ನೋಡಿ, 2 ನಿಮಿಷ ಮಾಡಿದ್ದೇನೆ, ಹುರಿದಿದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕಿದರೆ ಆಯಿತು. ಈಗ ನಾನು ಇದರ ಸ್ವಲ್ಪ ಪಲ್ಯ ಮಜ್ಜಿಗೆ ಅನ್ನಕ್ಕೆ ಅಂತ ಇಟ್ಕೊಳ್ತೇನೆ. ಇಟ್ಕೊಂಡು ಉಳಿದದನ್ನು ಅನ್ನ ಕಲಿಸ್ತೇನೆ. ಮಜ್ಜಿಗೆ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಉಳಿದದನ್ನು ಅನ್ನ ಕಲಸಿದ್ರೆ ಬಾಕ್ಸ್ಗೆ, ಊಟದ ಟಿಫಿನ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತಿಂಡಿಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ. ನೋಡಿ, ಅನ್ನ ಹಾಕಿ ಕಲಸಿದ್ದೀನಿ. ಸ್ವಲ್ಪ ಪಲ್ಯ ಹೀಗೆ ತೆಗೆದಿಟ್ಕೊಂಡಿದ್ದೀನಿ, ಅದು ಬಾಡಿಸ್ಕೊಳ್ಳೋಕ್ಕಾಗತ್ತೆ ಮಜ್ಜಿಗೆ ಅನ್ನಕ್ಕೆ. ಇದು ನೋಡಿ ಹೀಗೆ ಕಲಸಿದ್ದೀನಿ. ತುಂಬ ಉಪ್ಪು ಖಾರ ಹುಳಿಯಾಗಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹುಳಿ ಹಾಕಿದ್ದೀವಿ, ಉಪ್ಪು ಖಾರ ಸ್ವಲ್ಪ ಉಪ್ಪು ಕಮ್ಮಿ ಇರುತ್ತೆ. ಅನ್ನಕ್ಕೆ ಕಲಸುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಪಲ್ಯಕ್ಕಾಗಷ್ಟೇ ಉಪ್ಪು ಹಾಕಿದ್ದೀವಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಡಬ್ಬಿಗೂ ಚೆನ್ನಾಗಿರುತ್ತೆ ಇದು, ಟಿಫಿನ್ ಬಾಕ್ಸ್ಗೆಲ್ಲನೂ. ಡಯಾಬಿಟಿಸ್ ಅವ್ರಿಗೂ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೆ ಹೆಲ್ತಿಗೆ ಒಳ್ಳೆಯದು. ಅವ್ರು ವಾರಕ್ಕೊಂದು ಸಲ ತಿಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.